Hi guys, good morning. It's 31st Monday. Oh my God. ನಾವು ಈ ಇಯರನ್ನು ಈ ಥರ ಸ್ಪೆಂಡ್ ಮಾಡ್ತೀವಿ ಅಂತ I never thought. ನಿಜವಾಗ್ಲೂ ಒಂದು ದಿನನೂ ಕಂಟಿನ್ಯೂಸ್ ಆಗಿ ಬಿಡ್ದಂಗೆ ಟ್ರಾವೆಲ್ ಮಾಡಿದ್ದೀವಿ, ಆಯಿತಾ? ಸೊ ಇವತ್ತು ಲಾಸ್ಟ್ ಡೇ. ಸೊ ನಾಳೆ ಬೆಂಗಳೂರಿಗೆ ಹೊರಡೋದು ನಾವು. ಅದಕ್ಕೆ ಹಿಂದಿನ ದಿವಸನೇ ಮಲ್ಪೆ ಬೀಚು, ಸೋಮುಗ್ ಬೀಚಸ್ ಅಂದರೆ ಯೂಶ್ವಲಿ ಸೋಮುಗ್ ತುಂಬ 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 ಇಷ್ಟ. ಅವ್ರು ಬೀಚ್ ಹತ್ರ ಹೋದರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರೋದು ತುಂಬ ಕಷ್ಟ. ತುಂಬ ಟೈಮ್ ಅಲ್ಲೇ ಇರ್ತಾರೆ, ಆಯಿತಾ? ಅವತ್ತು ಓಮ್ ಬೀಚ್ಗೆ ಹೋದ್ವಿ, ಇಕೋ ಬೀಚ್ಗೆ ಹೋದ್ವಿ, ಎಲ್ಲೂ ಸಮಾಧಾನ ಆಗ್ತಿಲ್ಲ ಅವರಿಗೆ. <laughs> ಅದಕ್ಕೆ ಮಲ್ಪೆ ಬೀಚ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಮಲ್ಪೆ ಬೀಚಲ್ಲಿ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಹೊರಟ್ಬಿಟ್ರು. ತಿಂಡಿ ಅಂತ. Thank you very much, thank you so much.
ಹುಷಾರು, ಕಾರಲ್ಲಿ ಬೀಳಿಸ್ಬೇಡ.
ಇಲ್ಲ.
ಕ್ಲೀನ್ ಮಾಡೋದು ಭಾರಿ ಕಷ್ಟ. ನೀರಿದೆಯಲ್ಲ ಇಲ್ಲಿ, ಇಲ್ಲಿ ತಗೋ ನೀರು.
ಹ್ಞೂ.
ಈ ಆ ಕಡೆ ಜರ್.
ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ ನಾವು. ಅರ್ಲಿ ಮಾರ್ನಿಂಗ್ ಬೇಗ ನಾವು ಹೊರಟಿದ್ರಿಂದ ಆರಾಮಾಗಿ ಅಲ್ಲಿ 10 ಓ ಕ್ಲಾಕ್ ಒಳಗೇ ನಾವು ಅಲ್ಲಿಗೆ ರೀಚ್ ಆದ್ವಿ. ಸೊ ಮಲ್ಪೆ ಬೀಚ್ ನಮಗೆ 105 ಅಥವಾ 115 ಸಮ್ವೇರ್ ಅಷ್ಟೇ ಡಿಸ್ಟೆನ್ಸ್ ಇರೋದು. 150, 115 kilometers ಆ ಥರ ಇರುತ್ತೆ. ಸೊ ಹಾರ್ಡ್ಲಿ ನಿಮಗೆ 2.5 to 3 hours ಆಗಬಹುದು, ಏನಾದರೂ ಅಲ್ಲಿ ಆಗುಂಬೆ ಘಾಟ್ ಸೆಕ್ಷನಲ್ಲಿ ಲೇಟ್ ಆಯಿತು ಅಂತ ಹೇಳಿದ್ರೆ. ಅದೊಂದೇ ಘಾಟ್ ಸೆಕ್ಷನ್ ಬರೋದು ಅಲ್ಲಿ. ಅದೊಂದು ಚೂರು ಭಯ ಥರನೇ ಇದೆ, ಬಟ್ ಮ್ಯಾನೇಜಬಲ್. ಏನು ತುಂಬ ಹೊತ್ತೇನು ಇರೋದಿಲ್ಲ ಅದು. ಬಟ್ ಸ್ವಲ್ಪ ವಾಮಿಟಿಂಗ್ ಯಾರಾದ್ರು ನಿಮ್ಮ ಜೊತೆಗೆ ಜಾಯ್ನ್ ಆಗಿಬಿಟ್ರೆ ಸ್ವಲ್ಪ ಅದೊಂಚೂರು ಕಷ್ಟ ಆಗುತ್ತೆ. ಅದರ್ವೈಸ್ ಓಕೆ, ಆರಾಮ್ಸೆ ಹೋಗ್ಬೋದು. ನಾವು ಬೀಚ್ ಹತ್ರ ಬಂದ ತಕ್ಷಣ, ಆ ಬೀಚ್ ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು. ಆ್ಯಂಡ್ ಈ ಮಲ್ಪೆ ಬೀಚ್ ಏನಿದೆ, ಇದು ಸ್ವಲ್ಪ ಯುನೀಕಾಗಿ ಎಲ್ಲ ಬೀಚಸ್ಗಿಂತನೂ ಇಲ್ಲಿ ಸ್ವಲ್ಪ ನಿಮಗೆ ಶಾಪಿಂಗ್ ಮಾಡೋಕ್ಕಾಗಲಿ, ಆಮೇಲೆ ತಿನ್ನೋದಕ್ಕೆ ಫುಡ್ಗಳಾಗಲಿ ಅಲ್ಲಲ್ಲೇ. Because ಬೀಚಲ್ಲಿ ನೀವು ಆಟಾಡ್ತಾ ಆಟಾಡ್ತಾ ತುಂಬ ಹಸಿವಾಗುತ್ತೆ. ಮತ್ತು ದೂರ ದೂರ ಹೋಗೋ ಥರ ಇರಬಾರ್ದು. ಬೀಚಿಂದ ಮತ್ತೆ ಎಲ್ಲೋ ದೂರ ಹೋಗೋದು, ಅಂಗಡಿಗೆ ಅಲ್ಲಿ ಊಟ ಮಾಡೋದು, ಮತ್ತೆ ತೀರಾ ಬೀಚಿಗೆ ಬರೋದು, ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಮಲ್ಪೆ ಬೀಚಲ್ಲಿ ಅದೊಂದೇ ಸ್ಪೆಷಾಲಿಟಿ ಏನಂದರೆ ನಿಮ್ಗೆ ಎಲ್ಲ ಸಿಕ್ಬಿಡತ್ತೆ. ಅಲ್ಲೇ ನೀವು ಊಟ ಮಾಡ್ಕೋಬೋದು. ಒಂದು ಸ್ವಲ್ಪ ದೂರದಲ್ಲೇ ಹಿಂಗೆ ನಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಅಲ್ಲೇ ಸಿಗತ್ತೆ. ಪಾನಿಪುರಿಯಿಂದ ಹಿಡಿದು ನಿಮಗೆ North Indian food, South Indian food, ಪ್ರತಿಯೊಂದು ಸೀ ಫುಡ್ಗಳು ತಿನ್ನಬೇಕು ಅಂದರೆ ಅದು ಪ್ರತಿಯೊಂದು ನಿಮ್ಗೆ ಅಲ್ಲೇ ಸಿಗ್ಬಿಡತ್ತೆ ನಿಯರಲ್ಲಿ. ಅದೊಂದು ಖುಷಿ ನನಗೆ ಮಲ್ಪೆ ಬೀಚಿಗೆ ಹೋಗೋಕ್ಕೆ ಯಾವಾಗ್ಲೂ. ಬಟ್ ಈ ಸರಿ ನಾನು ಅಬ್ಸರ್ವ್ ಮಾಡಿದ ಒಂದು ಥಿಂಗ್ ಏನಂತ ಹೇಳಿದ್ರೆ, ನೀರು ನಾವು ಒಂದು ಸರಿ ಬಂದು ಮತ್ತೊಂದು ಸರಿ ಬರೋ ಅಷ್ಟರಲ್ಲಿ ತುಂಬ ಹಿಂದೆ ಹೋಗ್ಬಿಟ್ಟಿತ್ತು ನೀರು. ನೀವು ನೋಡಿದ್ರೆ ನೋಡಿ, ಅಲ್ಲಿ ಹಿಂದೆವರೆಗೂ ಜನ ಕೂತಿದ್ದಾರೆ, ಅಲ್ಲಿವರೆಗೂ ನೀರು ಬರ್ತಾಯಿತ್ತು. ಬಟ್ ಹೋದಂಗೆ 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 ಮಧ್ಯಾಹ್ನದ ಮೇಲೆ ಫುಲ್ಲು ಡೌನ್ ಆಗಿ ಹಿಂದೆ ಹೋಗ್ಬಿಟ್ಟಿತ್ತು. ಅದು ಯಾಕೆ ಹಂಗಾಗತ್ತೆ ಅಂತ ಯಾರಿಗಾರು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ, ಓಕೆನಾ? ನನಗೆ ಗೊತ್ತಿಲ್ಲ ಪರ್ಸ್ನಲಿ ಏನಕ್ಕೆ ಆ ಥರ ಆಗುತ್ತೆ, ಹಿಂದೆ ಏನಕ್ಕೆ ಹೋಗುತ್ತೆ, ಅಷ್ಟು ಹಿಂದೆ ಏನಕ್ಕೆ ಹೋಗುತ್ತೆ ನೀರು ಅನ್ನೋದು ನನಗೆ ಐಡಿಯಾ ಇಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಆನ್ಸರ್ ಬಿಲೋ, ಓಕೆ? ತುಂಬ ಚೆನ್ನಾಗಿತ್ತು, ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ ಸಂಜೆವರೆಗೂ. ಸೋಮುಗಂತೂ ಬೀಚ್ಗಳಲ್ಲಿ ಆಟ ಆಡೋಕ್ಕೆ ನಿಂತ್ಕೊಂಡ್ರೆ ಅವ್ರು ಸಂಜೆ ಆದರೂ ರಾತ್ರಿ ಆದರೂ ಬೇಕಾದ್ರೆ ಅಲ್ಲೇ ಇರ್ತಾರೆ, ಅವ್ರಿಗಷ್ಟು ಇಷ್ಟ ಬೀಚ್ ಅಂದರೆ. ಎಲ್ಲ ಇವಾಗ ಬೋಟಿಂಗಿಗೆ ಆಮೇಲೆ ಏನೇನೋ ರೈಡೆಲ್ಲ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಹೌದಾ, ಸರಿ ಸರಿ ಆಯಿತು ಅಂತ ಹೇಳಿಬಿಟ್ಟು ಎಲ್ಲ ಆಡ್ತಾ ಇದ್ದಾರೆ ಇವಾಗ. ಅದು ನಂಗೆ ವೀಡಿಯೋ ಕ್ಯಾಪ್ಚರೇ ಮಾಡೋಕ್ಕಾಗಿಲ್ಲ. ವೀಡಿಯೋ ಕ್ಯಾಪ್ಚರ್ ಮಾಡೋ ಅಷ್ಟ್ರಲ್ಲಿ ಅವರೆಲ್ಲೋ ದೂರ ಹೊರಟೋಗ್ಬಿಟ್ಟಿದ್ರು.
ಜನ ಕಮ್ಮಿ ಇದಾರಲ್ಲ.
ನಂಗೆಲ್ಲ ಬೀಚಸ್ಗಿಂತ ನಂಗೆ ಯಾವಾಗಲೂ ಇದೇ ಬೀಚೇ ಇಷ್ಟ ಆಗೋದು ತುಂಬ. ನಾನು ಸುಮಾರು ಬೀಚ್ ಆಲ್ಮೋಸ್ಟ್ ಮಂಗಳೂರವರೆಗೂ ನಾವು ಆಲ್ಮೋಸ್ಟ್ ಎಲ್ಲ ಬೀಚಸ್ ನಾನು ನೋಡಿದ್ದೀನಿ. ಬಟ್ ಯಾವುದು ಇಷ್ಟೊಂದು ಕ್ಲೀನ್ ಆ್ಯಂಡ್ ನೀಟಾಗಿಲ್ಲ. ಕಂಪೇರ್ ಮಾಡಿದರೆ ಬೇರೆದೆಲ್ಲ ಒಂದು ಸ್ವಲ್ಪ ಆ ಮಣ್ಣು ಜಾಸ್ತಿ ಬರುತ್ತೆ, ಆಮೇಲೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆಲ್ಲ.
ಬಿಸಾಕು.
ಬಂತು.
ಇಲ್ಲಿ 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 ಇಲ್ಲಿ.
ದೊಡ್ಡದಾಗಿ ಬಂತು ಅಲೆ.
ಏ ದೊಡ್ಡಲೇ.
ಪಾಪುನು ಅಷ್ಟೇ ಸಖತ್ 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 ಎಂಜಾಯ್ ಮಾಡಿದ್ಲು ಮಾತ್ರ. ಅವಳು ನಮ್ಮಂಗೆ ಸಂಜೆವರೆಗೂ ಆಟ ಆಡಿದಾಳೆ. ಆಮೇಲೆ ಸುಸ್ತಾಗಿ ಮಲ್ಕೊಂಬಿಟ್ಲು ಅವಳು. <laughs> ಸೊ ಎಲ್ಲರೂ ಹೆಂಗೆ ಟ್ಯಾನ್ ಆಗಿದ್ದೀವಿ ಅಂದರೆ, ನಾನು ಬೆಂಗಳೂರಿಗೆ ಬಂದಮೇಲೆ ನಿಮಗೆ ನಾನು ತೋರಿಸ್ಬೋದು ಕರೆಕ್ಟಾಗಿ ಹಿಂಗಾಗಿದ್ದೀನಿ ನಾನು ಅಂತ ಹೇಳ್ಬಿಟ್ಟು. ಎಲ್ಲರೂ ಒಂದು 10 ರೌಂಡು ಫುಲ್ ಚೇಂಜ್ ಆಗಿಬಿಟ್ಟಿದ್ದೀವಿ ಕಲರು. ಯಾಕಂದರೆ ಆಲ್ಮೋಸ್ಟ್ ನಾವು 1 ವೀಕ್ ಕಂಪ್ಲೀಟಾಗಿ ಬೀಚು ಕಡೆ ಓಡಾಡಿದ್ದೀವಿ. ಮತ್ತು ಸಿಕ್ಕಾಪಟ್ಟೆ ಟ್ರಾವೆಲಿಂಗ್ ಜಾಸ್ತಿ ಇದ್ದಿದ್ದರಿಂದ ಎಲ್ಲ ಫುಲ್ ಟ್ಯಾನ್ ಆಗಿ ಹೋಗ್ಬಿಟ್ಟಿದ್ದೀವಿ, ಪಾಪು, ನಾನು, ಸೋಮು ಎಲ್ಲರೂ. ಮತ್ತು ಇವಾಗ ಊಟಕ್ಕೆ ಅಂತ ಬಂದ್ವಿ ನಾವಿವಾಗ ಇಲ್ಲಿ ಫಿಶ್ ಊಟಕ್ಕೆ. ಹಾನೆಸ್ಟ್ಲಿ ಫಿಶ್ ಊಟ ಏನು ತುಂಬ A1 wow ಸಖತ್ತಾಗಿರುತ್ತೆ ಅಂತ ಏನೂ ಇಲ್ಲ, ಮೀಡಿಯಮ್ ಆಗಿರುತ್ತೆ. ಎಲ್ಲದಕ್ಕೂ ಸೇಮ್ ಮಸಾಲ ಹಾಕ್ತಾರೆ, ಮೀಡಿಯಮ್ ಆಗಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಹೋದಾಗ ತಿನ್ನಲೇಬೇಕಾಗತ್ತಲ್ವಾ. ಸೊ ಹಾಗಾಗಿ ಅಲ್ಲೊಂದು ಕಡೆ ಟೇಸ್ಟ್ ಮಾಡೋಣ ಅಂತ ಮಾಡಿದ್ದು. ಆ್ಯಂಡ್ ಒಳ್ಳೆ ಕಡೆನೂ ಇರ್ಬೋದು, ಬಟ್ ನಮಗೆ ಎಕ್ಸ್ಪ್ಲೋರ್ ಮಾಡೋಕೆ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ ಅಷ್ಟೇ. ಬಟ್ ಇದ್ದಿದ್ರಲ್ಲಿ ಓಕೆ, ಚೆನ್ನಾಗಿತ್ತು. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ನನಗೆ ಅಥೆಂಟಿಕ್ ಫಿಶ್ ಊಟ ಮಾಡಬೇಕಂತ ತುಂಬ ಇಷ್ಟ ಆಯಿತು. ಬಟ್ ಇವರೆಲ್ಲ ತುಂಬ ಆಯಿಲ್ ಫ್ರೈಡು ಅದೆಲ್ಲ ಮಾಡ್ತಾರೆ, ಅದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಂಗೆ ಏನಿದ್ರೂ ಅಥೆಂಟಿಕ್ಕಾಗಿ ಅವ್ರು ಟ್ರೆಡಿಷ್ನಲ್ ಆಗಿ ಏನು ಮಾಡ್ತಾರಲ್ವ, ನಂಗೆ ಆ ಥರ ತುಂಬ ಇಷ್ಟ ಆಗುತ್ತೆ. ಅಲ್ಲಿನ ಸಂಜೆ ನಾವು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ನೀಟಾಗಿ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಂದಿಷ್ಟು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಆಲ್ಮೋಸ್ಟ್ ಅಲ್ಲಿಂದ ಹೊರಟಿದ್ದೆ 7 ಗಂಟೆ ಆಗೋಯ್ತು ಟೈಮು. ಹತ್ತಿರ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಿಜವಾಗ್ಲೂ. ಈ 2024 ಎಂಡಿಂಗು ನಾ ಹೇಳ್ತೀನಲ್ಲ, ಸ್ಟಾರ್ಟಿಂಗಲ್ಲೂ ಹೇಳಿದ್ದೀನಿ, ಅಷ್ಟೊಂದು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ ಹಾನೆಸ್ಟ್ಲಿ. ಇಷ್ಟೊಂದು ಬೀಚ್ಗಳನ್ನ ವಿಸಿಟ್ ಮಾಡ್ತೀವಿ, ಇಷ್ಟೊಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. Because ನಾವು ಯಾವಾಗಲೂ ಬಂದ್ರೂ ಇಲ್ಲಿಗೆ ಬಂದಾಗ ಓನ್ಲಿ ಸ್ಯಾಟರ್ಡೆ ಆ್ಯಂಡ್ ಸಂಡೇ 2 ದಿವಸ 3 ದಿವಸ ಮ್ಯಾಕ್ಸಿಮಮ್ ಒಂದು 5 ದಿವಸ, 5 ದಿವಸ ನಾನು ಸ್ಪೆಂಡ್ ಮಾಡಿಲ್ಲ ಜಾಸ್ತಿ. ನಾವು ಇಲ್ಲಿಗೆ ಬಂದರೆ ಫುಲ್ಲು ಒಂದು ರೌಂಡ್ ಹೊಡ್ಕೊಂಬರ್ತಾಯಿದ್ವಿ. ನಮ್ಮ ಅಜ್ಜಿ ಮನೆ ಅಲ್ಲಿ ಜೋಗ ಫಸ್ಟು, ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದು, ಇಲ್ಲಿಂದ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿಗೆಲ್ಲ ರೌಂಡ್ ಹೊಡ್ಕೊಂಡು ಹಿಂಗೆ ಒಂದು 4-5 ದಿವ್ಸಕ್ಕೆ ಹಿಂಗೆ ಫುಲ್ಲು ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ಫ್ರಮ್ ಪಾಸ್ಟ್ 2 ಇಯರ್ಸಿಂದ ಅದನ್ನು ಕೂಡ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ವಿ. ಯಾಕೆಂದರೆ ಪಾಪು ಹುಟ್ಟಿದ್ಲು, ಅವಳು ಸಣ್ಣ ಮಗು ಅಲ್ವಾ, ಓಡಾಡೋಕ್ಕೆ ಆಗಲ್ಲ ಎಲ್ಲ ಕಡೆ ಕರ್ಕೊಂಡು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಈ ವರ್ಷನೇ ಬಂದಿರೋದು. 2022 ಲಾಸ್ಟ್ ನಾವು ತುಂಬ ಟ್ರಾವೆಲ್ ಮಾಡಿರೋದು. 23 ಫುಲ್ ಗ್ಯಾಪ್ ಆಯಿತು. ಅದಾದಮೇಲೆ 24 ಎಂಡಿಂಗಲ್ಲಿ ನಾವು ಇಷ್ಟು ಓಡಾಡಿರೋದು.
ಹೋಗ್ತಾ ಹೋಗ್ತಾ ಹಾಗೆ ಶಾಪಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಆನೆಸ್ಟ್ಲಿ ಇದೆಲ್ಲ ನಾನು ಸ್ಕೂಲ್ ಡೇಸಲ್ಲೇ ಸುಮಾರು ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಅದೇ ನಾನು ಇನ್ನೂ ಹುಷಾರಾಗಿ ಇಟ್ಕೊಂಡಿದ್ದೀನಿ ಎಷ್ಟೊಂದು ಐಟಮ್ಸ್ಗಳನ್ನ. ಅದಾದಮೇಲೆ ನಮ್ಮ ಸೋಮು ಕೊಲೀಗ್ ಒಬ್ಬರು ಇದ್ದಾರೆ, ನೇತ್ರ ಅಂತ, ಅವರು ಆ ಶೆಲ್ಸು, ಸೀ ಶೆಲ್ಸ್ ಬರುತ್ತಲ್ಲ, ಅದು ಬೇಕು ಅಂತ ಹೇಳಿದರು. ನಾನು ಗೋವಾ ಹೋದಾಗ ತೊಗೊಂಡು ಬಂದಿದ್ದೆ. ಅದನ್ನು ನೋಡಿಬಿಟ್ಟು ಅವರು ನನಗೂ ಆ ಥರದ್ದೊಂದು ಬೇಕಿತ್ತು, ಸಿಕ್ಕರೆ ಎಲ್ಲಾದರೂ ನೀವು ಹೋದಾಗ ತೊಗೊಂಡು ಬನ್ನಿ ಅಂತ ಹೇಳಿದರು. ಸೊ ಇಲ್ಲದು ಅದೇ ಥರದ್ದು ಸಿಕ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ಅವರಿಗೂ ಒಂದು ಸೀ ಶೆಲ್ಸ್ನ ತೊಗೊಂಡೆ. ಆ್ಯಂಡ್ ಹೋಗುವಾಗ ಎಷ್ಟು ಚೆನ್ನಾಗಿತ್ತು ನೋಡಿ, ಫುಲ್ಲು ಸ್ಕೈ ಎಲ್ಲ ಒಂಥರ, ಇದು ಯಾವ ಫಿಲ್ಟರ್ಸು ಅಲ್ಲ ಏನೂ ಅಲ್ಲ, ನ್ಯಾಚುರಲ್ಲಾಗೆ ನಾನು ವಿಡಿಯೋ ಮಾಡಿರೋದು. ಆ್ಯಂಡ್ ತುಂಬ ತುಂಬ ಅಮೇಝಿಂಗ್ ಆಗಿತ್ತು ಎಲ್ಲನೂ. ಸಂಜೆ ಟೈಮ್ ಶಾಪಿಂಗಿಗೆ ಬರ್ತಾರೆ ಜನ ಜಾಸ್ತಿ, ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೊರಟರು. ನಾವು ಅದೇ ಥರ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆ ಹೋದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ. ಯಾರು ಈ ಟೈಮಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀರಾ, ಆರಾಮಾಗಿ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ. ಅಲ್ಲಿ ಈ ಸೆಕೆಗಾಲದಲ್ಲಿ ಸಮ್ಮರಲ್ಲಿ ಅಲ್ಲಿ ಹೋಗೋಕ್ಕಾಗಲ್ಲ, ಏನಕ್ಕೆಂದರೆ ಎಕ್ಸ್ಟ್ರೀಮ್ಲಿ ಹಾಟ್, ಮತ್ತು ಏನಂತ ಹೇಳಿದ್ರೆ ಸುಸ್ತಾಗತ್ತೆ, ನಿಮಗೇನು ಎನರ್ಜಿ ಇರೋದಿಲ್ಲ, ಜಾಸ್ತಿ ಆಟಾಡೋಕ್ಕಾಗಲ್ಲ. So this is the best time I think. ವಿಂಟರಲ್ಲಿ ನೀವು ಆರಾಮ್ಸೆ ಹೋಗ್ಬೋದು. ಅಲ್ಲಿಂದ ನನ್ನ ತಮ್ಮನ ಮನೆಗೆ ಬಂದು ನನ್ನ ತಮ್ಮನ ಮನೆಗೆ ಅವರಿಗೂ ಎಲ್ಲ ಬಾಯ್ ಹೇಳಿಬಿಟ್ಟು ನಾವು ಅಲ್ಲಿಂದ ಬೆಂಗಳೂರಿಗೆ ಸೀದಾ ಹೊರಟ್ಬಿಟ್ವಿ. ಭದ್ರಾವತಿಯಿಂದ BRPಗೆ ಒಂದು 20 ಮಿನಿಟ್ಸು. ಅಲ್ಲಿಂದ ನಮ್ಮ ಅತ್ತೆ ಮನೆಯಿಂದ ಅಲ್ಲಿ ಮಾತಾಡಿಸ್ಕೊಂಡು ಆಮೇಲೆ ಮತ್ತೆ BRPಗೆ ಬಂದು BRPಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ಹೊರಟ್ವಿ.
ಇದು ಒಂದು ಚಿಂಟು ಅಲ್ಲ, ನಾಲ್ಕು ಕೊಡಿ. ಹಾಯ್ ಮಾಡು.
ನಡೀರಿ ನಡೀರಿ.
ಆ್ಯಂಡ್ ಯಾರು ಶಿವಮೊಗ್ಗ ಟು ಬ್ಯಾಂಗ್ಳೂರ್ ಹೈವೇನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಚಿತ್ರದುರ್ಗದ ಮೇಲಲ್ಲ, ಈ ಕಡೆ ತುಮಕೂರು ಮೇಲೆ, ಅಂದರೆ ಕಡೂರು, ಬೀರೂರು, ತುಮಕೂರು, ಗುಬ್ಬಿ ಇದ್ರ ಮೇಲೆ ಹೋಗ್ತೀರಾ, ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಬಟ್ ಒಂದೊಂದು ಕಡೆ ಒಂದೊಂದು ಕಡೆ ಅಲ್ಲಲ್ಲಲ್ಲೇ ಈ ಫ್ಲೈಓವರ್ ಬರುವಂಥ ಜಾಗದಲ್ಲೆಲ್ಲ ಒಂದು ಸ್ವಲ್ಪ ಪ್ಯಾಚಸ್ ಇದೆ. ಅದು ಬಿಟ್ಟರೆ ಆರಾಮ್ಸೆ ಬೆಂಗಳೂರಿಗೆ 3 ಅವರ್ಸಲ್ಲಿ ರೀಚ್ ಆಗ್ಬೋದು. ತುಂಬ ಸಖತ್ತಾಗಿ ಮಾಡಿದ್ದಾರೆ. ನಾವು ಫಸ್ಟ್ ಟೈಮ್ ಇದೆ ಈ ರೋಡನ್ನ ತೊಗೊಂಡಿದ್ದು. ಆ್ಯಂಡ್ ಸಖತ್ ಎಂಜಾಯ್ ಮಾಡ್ಕೊಂಡು ಡ್ರೈವ್ ಮಾಡ್ಕೊಂಡು ಹೋದರು ಸೋಮು ಅಂತೂ. ನಾವು 3 ಅವರ್ಸ್ಗೆಲ್ಲ ಹೋದ್ವಿ. ಹಿರಿಯೂರು ರೂಟ್ ತೊಗೊಂಡಾಗ ನಮ್ಗೆ ಯಾವಾಗಲೂ 6 ಅವರ್ಸ್ ಆಗೋದು, ಒಂದು ಆಲ್ಮೋಸ್ಟ್ ನಮ್ಗೆ ಒಂದು 40-50 ಕಿಲೋಮೀಟರ್ಸ್ ನಮ್ಗೆ ಎಕ್ಸ್ಟ್ರಾ ಆಗೋದು. ಬಟ್ ಇದು ತುಂಬ ಚೆನ್ನಾಗಿದೆ. ಅಂದರೆ ಕರೆಕ್ಟ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬಿಟ್ರೆ 3-3.5 ಅವರ್ಸಲ್ಲಿ ನೀವು ಆರಾಮ್ಸೆ ಹೋಗ್ಬೋದು. ನಾವು ಎಷ್ಟು 5:30ಗೇನೋ ಬಿಟ್ವಿ ಮನೇನ, 5:30 5:45 ಆಗಿತ್ತು. ನಾವು 10 ಗಂಟೆಗೆಲ್ಲ ಬೆಂಗಳೂರಲ್ಲಿದ್ವಿ ಈವ್ನಿಂಗು.
ನೈಟ್ ರೀಚ್ ಆಗಿಬಿಟ್ವಿ ಅಷ್ಟು ಬೇಗನೆ. ಸಂಜೆ ಬಿಟ್ಬಿಟ್ಟು ಅಲ್ಲಿಗೆ ಹೋದರೆ ಆಮೇಲೆ ಅಂಕಲ್ ಆಂಟಿ ಜೊತೆಗೆಲ್ಲ ಪಾಪು ನೆಕ್ಸ್ಟ್ ಡೇ ಸೂಪರಾಗೆ ಮಾತಾಡಿಕೊಂಡು ಆಟ ಆಡಿಕೊಂಡು ಸೇಮ್ ಅದೇ ರೊಟೀನ್ ನಮ್ಮದು ಅಷ್ಟೇ, ಇನ್ನೇನಿಲ್ಲ. ಆಲ್ಸೋ ನಾನು ಊರಿಂದ ಬರೋಕ್ಕಿಂತ ಮುಂಚೆನೇ ಮ್ಯಾಕ್ಸ್ ಮೂವಿನ ಬುಕ್ ಮಾಡಿಕೊಂಡೇ ಬಂದುಬಿಟ್ಟಿದ್ದೆ ಈ ಡೇಟ್ಗೆ ಅಂತ ಹೇಳಿಬಿಟ್ಟು. And Sudeep one of my favourite actor, ನನಗೆ ಸಿಕ್ಕಾಪಟ್ಟೆ ಇಷ್ಟ. What I love about him ಅಂತ ಹೇಳಿದ್ರೆ ಅವ್ರ ಎಥಿಕ್ಸ್ ನಂಗೆ ತುಂಬ ಇಷ್ಟ. ಆ್ಯಂಡ್ ಮೈಕ್ ಸಿಕ್ಕಿದ ತಕ್ಷಣ ಹಿಗ್ಗಾಮುಗ್ಗ ಮಾತಾಡೋದು ಆ ಥರ ಎಲ್ಲ ಎಲ್ಲ ತುಂಬ ಡಿಗ್ನಿಫೈಡ್ ಆಗಿರ್ತಾರೆ, ಅದೇ ನನಗೆ ಸಖತ್ ಇಷ್ಟ ಆಗೋದು. ಸೊ ಅವ್ರ ಮೂವೀಸ್ ಬಂದರೆ ನಾನು ಮಿಸ್ಸೇ ಮಾಡಲ್ಲ. ನಾನು ತುಂಬ ವರ್ಷದಿಂದನೇ ಕಾಯ್ತಾ ಇದ್ದೆ, ಅಂದರೆ ಥಿಯೇಟರ್ಗಲ್ಲಿ ನೋಡಬೇಕು, ಬಿಗ್ ಸ್ಕ್ರೀನಲ್ಲಿ ನೋಡಿದೆ ಎಷ್ಟು ವರ್ಷಗಳೇ ಆಗೋಯ್ತಪ್ಪ ಅನ್ನೋ ಥರ ಅನಿಸ್ತಾ ಇತ್ತು ನನಗೆ. ಸೊ ಮೂವಿ ಬಂದ ತಕ್ಷಣ ಫಸ್ಟ್ ಟಿಕೆಟ್ ಬುಕ್ ಮಾಡಿಕೊಂಡೆ. ಸಖತ್ತಾಗಿತ್ತು ಮಾತ್ರ. ಎವ್ರಿ ಸೀಕ್ವೆನ್ಸ್ ನಂಗೆ ತುಂಬ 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 ಇಷ್ಟ ಆಯಿತು. ನಾನು ಎಂಜಾಯ್ ಮಾಡಿದೆ ಮೂವಿನ. ಇನ್ನೊಂದು ಸರಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಹೋಗ್ತೀನಿ ನಾನು. ಇವಾಗ ಈವ್ನಿಂಗ್ ಟೈಮ್ ನಾವು ತೊಗೊಳ್ಳೋದು ಯೂಶ್ವಲಿ, ಯಾಕಂದರೆ ಸೋಮದು ಲಾಗಿನ್ ಟೈಮೆಲ್ಲ ಮುಗ್ದಿರುತ್ತೆ, ಹಾಗಾಗಿ ಆರಾಮ್ಸೆ ಹೋಗ್ಬೋದು ಅಂತ ಹೇಳಿಬಿಟ್ಟು ನಾವು ಈವ್ನಿಂಗ್ ಬುಕ್ ಮಾಡ್ಕೊಂಡಿದ್ವಿ. ಹಶ್ವಾಗೇ ಆಗುತ್ತೆ ಸಂಜೆ ಟೈಮ್ ಏನೋ ಸ್ನ್ಯಾಕ್ಸ್ ತಿನ್ನಬೇಕಲ್ಲ ಅಂತ ಹೇಳಿ ಪಾಪ್ಕಾರ್ನು ಮತ್ತು ಪೆಪ್ಸಿ ಎಲ್ಲ ತೊಗೊಂಡಿದ್ವಿ. ಇಲ್ಲಿ ಟಿಕೆಟ್ಸ್ಗಿಂತ ಅಲ್ಲಿ ತೊಗೊಳ್ಳೋ ಫುಡ್ಡೇ ಜಾಸ್ತಿ ಆಗಿಬಿಡುತ್ತೆ, ಅದೇ 2000 ಬಿಲ್ ಆಗೋಗ್ಬಿಡುತ್ತೆ. ಸೊ ಟಿಕೆಟ್ಸ್ ಕಮ್ಮಿ ಇರುತ್ತೆ, ಒಂದು 350 ರೂಪಾಯಿ 400 ರೂಪಾಯಿ. ಒಂದೊಂದು ಸರಿ ಏನೋ ತುಂಬ ಪೀಕಲ್ಲಿದ್ದರೆ ಮೂವಿ 800 ರೂಪಾಯಿ 900 ರೂಪಾಯಿ ಹಿಂಗೂ ಹೋಗುತ್ತೆ. ಒಂದೊಂದು ಸರಿ 3000 4000 ಇರುತ್ತೆ, ಹೇಳೋಕ್ಕಾಗಲ್ಲ. ಬಟ್ ಮ್ಯಾಕ್ಸ್ ಮೂವಿಗೆ ರೀಸನಬಲ್ಲಾಗೆ ಇತ್ತು, 390 ರುಪೀಸ್ ಏನೋ ಇತ್ತು ನಾವು ಬುಕ್ ಮಾಡೋ ಟೈಮಲ್ಲಿ. ಇವಾಗೆಲ್ಲ ತೊಗೊಂಡು ಹೊರಟ್ವಿ. ಅಮೇಝಿಂಗ್ ಮೂವಿ, ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ ದಯವಿಟ್ಟು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಮೂವಿ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಯಪ್ಪ, ಮೂವಿನಲ್ಲಿ ಆ್ಯಕ್ಟಿಂಗ್ ಯಾರು ಬೇಕಾದ್ರೂ ಮಾಡ್ಬೋದಾಯ್ತಾ, ಬಟ್ that heroism ಇದೆಯಲ್ಲ ಅದನ್ನು ತೋರ್ಸೋದು ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಅದು ನನಗೆ ಸಖತ್ ಇಷ್ಟ ಆಯಿತು ಮೂವಿ, ಆ ಮ್ಯೂಸಿಕ್ ಆಗಲಿ ಅದೆಲ್ಲ ತುಂಬ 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 ನನಗೆ ಇಷ್ಟ ಆಯಿತು. ಆ್ಯಂಡ್ ಅದರ ನೆಕ್ಸ್ಟ್ ಡೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೊರಗಡೆ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಹೊರಗಡೆ ನಾನು ಈ ಕೊಟ್ಟೆ ಕಡುಬು ಅಂತ ಹೇಳ್ತಾರೆ ಗೊತ್ತಾ, ಯಾರಿಗೆ ಗೊತ್ತಿರುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಓಕೆ. ಕೊಟ್ಟೆ ಕಡುಬು ಮತ್ತು ಅಮ್ಮಂಗೆ ದೋಸೆ ಅದೆಲ್ಲ ತರಿಸಿದ್ದೆ. ನಾವು ಅಮ್ಮಂಗೆ ಮಸಾಲೆ ದೋಸೆ ಇಷ್ಟ ಆಗುತ್ತೆ, ನನಗೆ ನೀರು ದೋಸೆ ತರಿಸ್ಕೊಂಡಿದ್ದೆ. ನೋಡಿ ನಾನು ಹೆಂಗೆ ಓಪನ್ ಮಾಡ್ತೀನಿ ಅದೇ ಥರ ಪಾಪು ಓಪನ್ ಮಾಡ್ತಾಳೆ. ಅವಳಿಗೆ ಡ್ರೈ ಫ್ರೂಟ್ಸ್ದು ಒಂಥರ ಮಿಲ್ಕ್ ಶೇಕ್ ಥರದ್ದು ಏನೋ ತರಿಸಿದ್ದೆ, ice cream with dry fruit milk shake ಆ ಥರದ್ದು ಪಾಪುಗೇನೋ ತರಿಸಿದ್ದೆ, ಅದು ಚೆನ್ನಾಗಿತ್ತು. ಮತ್ತು ಒಂದು ಗುಲಾಬ್ ಜಾಮೂನ್ ತರಿಸಿದ್ದೆ, ಅದು ಅವಳಿಗೆ ತುಂಬ ಫೇವ್ರೇಟ್ ಗುಲಾಬ್ ಜಾಮೂನ್ ಯಾವಾಗ್ಲೂ. ಅದನ್ನು ತಿಂದ್ವಿ. ಎಲ್ಲ ತಿನ್ಕೊಂಡು ನಮ್ಮ ರೊಟೀನ್ ಆ್ಯಸ್ ಯೂಶ್ವಲ್ ಸ್ಟಾರ್ಟ್ ಆಯಿತು. ಅಷ್ಟೇ ಗಾಯ್ಸ್, ಹೋಪ್ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ನನ್ನ Instagram page makeover by DeepaSom and DeepaSom Kannada vlog updates, daily ಅಪ್ಡೇಟ್ಸ್ಗೆ ನೀವು ಅಲ್ಲೂ ಕೂಡ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗೋಣ ನಾಳೆ.
ಓಡ್ಸು ಓಡ್ಸು ಚಿನ್ನ, ಓಡ್ಸು. ರೈಟ್ ರೈಟ್.
ಅಲ್ಲಿವರೆಗೂ Tata and take care.